ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಲೇಖನ ವಾಚನ ಅಭಿಯಾನ ಕಥಾ ಸಂಕಲನ ರೂಪದರ್ಶಿ ಲೇಖಕಿ ಶ್ರೀಮತಿ ಗಿರಿಜಾರಾಜ್ ಎಲ್. ಕಥೆ ಚಿನ್ನದ ಸರ. ಧ್ವನಿ ಪ್ರಸ್ತುತಿ ಶ್ರೀಮತಿ ಗೌರಿ ಭಟ್. ವಿಡಿಯೋ ಸಂಕಲನ ಗುರುಪ್ರಸಾದ್ ಹಾಲ್ಕುರಿಕೆ. ಶ್ರೀಮತಿ ಗಿರಿಜಾರಾಜ್ ಅವರ ಚಿನ್ನದ ಸರ ಕಥೆಯನ್ನು ಕುರಿತು ಅವರ ಸಹೋದ್ಯೋಗಿ ಶ್ರೀಮತಿ ವಿಜಯಕುಮಾರಿ ಅವರ ಅನಿಸಿಕೆಗಳನ್ನು ಇಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಬಡವರು ಸತ್ತರೆ ಸುಡಲಿಕ್ಕೆ ಸೌದಿಲ್ಲೋ, ಬಡವರಿಗೆ ಸಾವ ಕೊಡಬೇಡ ಎನ್ನುವ ಮಾತಿನಂತೆ ಬಡವರಿಗೆ ಚಿನ್ನ ಕೊಡಬೇಡ, ಅನಾವಶ್ಯಕ ಸಾವ ತರಬೇಡ ಎಂದು ಮಾತನ್ನು ಬದಲಿಸಬೇಕಾಗುತ್ತದೆ. ಬಡ ಹೆಣ್ಣು ಮಕ್ಕಳಿಗೆ ಚಿನ್ನದ ವ್ಯಾಮೋಹ ಜಾಸ್ತಿ ನಿಜ. ಸುಖ ಮರೆತು ಮಾಯದ ಜಿಂಕೆ ಬೆನ್ನತ್ತುತ್ತಾರೆ. ಕಥೆಯಲ್ಲಿ ಬಡ ಹೆಣ್ಣು ಮಕ್ಕಳ ಸೀರೆ, ಒಡವೆಗಳ ವ್ಯಾಮೋಹವನ್ನು ಲೇಖಕಿ ಕಣ್ಣಿಗೆ ಕಟ್ಟಿದಂತೆ ಚಿತ್ರಿಸಿದ್ದಾರೆ. ನಮ್ಮ ರಸ್ತೆ, ಬಸ್ಸುಗಳಲ್ಲಿ ಕಿವಿ ಮುಚ್ಚಿ ಓಡಾಡುವುದನ್ನು ಬಿಟ್ಟು ಸ್ವಲ್ಪ ಕಿವಿ ತೆರೆದೆ ಕಿವಿ ತೆರೆದರೆ ಎಷ್ಟೊಂದು ವಿಷಯಗಳ ವಿಸ್ತಾರ ನಮಗೆ ದೊರೆಯುತ್ತದೆ ಎನ್ನುವುದಕ್ಕೆ ಈ ಕಥೆಯೇ ಸಾಕ್ಷಿ. ಕಥೆಯ ನಾಯಕಿ ಹೇಮ ಬಂಗಾರದಂತೆಯೇ ಸುಂದರಳು. ಸುಂದರಾಂಗಪತಿ ದೊರೆತರೂ ತೃಪ್ತಿ ಇಲ್ಲ. ಹಳದಿ ಲೋಹದ ಮೇಲೆ ಅಷ್ಟು ಪ್ರೀತಿ. ಅದೇ ಅವಳ ಸಾವಿಗೆ ನಾಂದಿ ಎಂದುಕೊಳ್ಳುತ್ತಿದ್ದಂತೆ ಕಥೆಗೆ ಬದಲಾವಣೆಯ ತಿರುವು ಸಮಾಧಾನದ ನಿಟ್ಟುಸಿರು ಬಿಡುವಂತೆ ಮಾಡುತ್ತದೆ. ಗೆಳತಿಯರ ಜೀವದ ಪ್ರೀತಿ ಕಾಳಜಿ ಇಲ್ಲಿ ಕಂಡುಬರುತ್ತದೆ. ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ತುಡಿಯುವುದೇ ಜೀವನ ಎಂಬ ಅಡಿಗರ ವಾಣಿಯಂತೆ ಮುದ್ದಿನ ರೂಪವಂತ ಗಂಡನಿಗಿಂತ ಹೇಮಳಿಗೆ ಚಿನ್ನದ ಸರ ಸರದ ಗೀಳು ಈ ಅನಾಹುತಕ್ಕೆ ಕಾರಣವಾಯಿತೇ ಎಂಬ ಲೇಖಕಿಯ ನೋವು ಸಂಕಟ ಇಲ್ಲಿ ಎದ್ದು ಕಾಣುತ್ತದೆ. ಹೌದು, ಬಂಗಾರ ಎಷ್ಟು ಜನರ ಜೀವ ಜೀವನವನ್ನು ಕಿತ್ತುಕೊಂಡು ಅನಾಥರನ್ನಾಗಿ ಮಾಡಿಲ್ಲ, ಎಷ್ಟು ಸಂಬಂಧಗಳನ್ನು ಮುರಿದಿಲ್ಲ ಎಂದು ತಿಳಿದಿದ್ದರೂ ಜನ ಈ ಹೇಯ ವ್ಯಾಮೋಹ ಬಿಟ್ಟಿಲ್ಲ. ಅಯ್ಯೋ, ಚಿನ್ನ ಅನ್ಯಾಯವಾಗಿ ಮುಗ್ಧೆಯೊಬ್ಬಳನ್ನು ಬಲಿ ತೆಗೆ ಬಲಿ ತೆಗೆದುಕೊಂಡಿತಲ್ಲ ಎಂದು ಕರುಳು ಮಿಡಿಯುತ್ತಿದ್ದಂತೆ ಅವಳ ಬಗ್ಗೆ ಜನ ನಾನಾ ವಿಧವಾಗಿ ಮಾತನಾಡಿಕೊಳ್ಳುತ್ತಾ ಅವಳ ನಡತೆಯ ಬಗ್ಗೆ ಕುಹುಕವಾಡುವುದು, ಸಾವಿನ ಸಂದರ್ಭದಲ್ಲೂ ಜನ ಮಾತನಾಡುವುದನ್ನು ಬಿಡುವುದಿಲ್ಲವಲ್ಲ ಎಂಬ ನೋವು ಲೇಖಕಿಯನ್ನು ರೊಚ್ಚಿಗೆಬ್ಬಿಸುತ್ತದೆ. ಈ ಅನಾಹುತ ಒಂದು ಕೆಟ್ಟ ಕನಸೆಂದು ತಿಳಿದ ತಿಳಿದೆದ್ದಾಗ ಕೆಟ್ಟದ್ದು ಕನಸಾಗೇ ಉಳಿಯಲಿ ಎಂಬ ಆಸೆ, ಹೇಮಿಯನ್ನು ಜೀವಂತ ಕಂಡಾಗ ಆದ ಖುಷಿ, ಕಥೆಯ ಬದಲಾವಣೆಯ ತಿರುವು ಮನಸ್ಸಿಗೆ ನಿರಾಳ ತರುತ್ತದೆ. ಕಥೆ ಸುಖಾಂತ್ಯಗೊಂಡು ನೋವಿನಲ್ಲೂ ಸಮಾಧಾನ ತರಿಸಿ ನಿಜವಾದ ಚಿನ್ನ ನನ್ನ ಗೆಳತಿಯೇ ಎಂಬ ಸಂತಸವಾಗುತ್ತದೆ. ಜನ ಸಾಮಾನ್ಯರ ಸರಳ ಬದುಕನ್ನು ಬಿಂಬಿಸುವ ಈ ಕಥೆ ಸರಳವಾಗಿ ಸುಂದರವಾಗಿ ಮೂಡಿಬಂದಿದೆ.
ಕಥಾಶೀರ್ಷಿಕೆ ಚಿನ್ನದ ಸರ. ಲೇಖಕರು ಶ್ರೀಮತಿ ಗಿರಿಜಾರಾಜ್. ಓದುತ್ತಿರುವವರು ಗೌರಿ ಭಟ್. ಚಿನ್ನದ ಸರ. ದೇವನ ಒಲುಮೆ ನಿಸರ್ಗದ ಚೆಲುವಿನ ಮುಖಾಂತರ ಅನಾವರಣವಾದಂತೆ ವ್ಯಕ್ತವಾಗುತ್ತಿತ್ತು. ಬಾನು ಕಾನು ಬೆಟ್ಟ ಓಡುವಂತೆ ಭ್ರಮೆ ಉಂಟು ಮಾಡುತ್ತಿದ್ದ ಹಸಿರು ಮರಗಿಡಗಳನ್ನು ನೋಡು ನೋಡುತ್ತಾ ಪ್ರಕೃತಿಯ ಚೆಲುವಿನ ಆಸ್ವಾದದಲ್ಲಿ ತಲ್ಲೀನವಾದವಳನ್ನು ಎಚ್ಚರಿಸಿದ್ದು ನನ್ನೆದುರು ಸೀಟುಗಳಲ್ಲಿ ಕುಳಿತಿದ್ದ ಆ ಮಹಿಳಾಮಣಿಗಳ ಜೋರು ದನಿ. ಅವರಿಬ್ಬರೂ ತಮ್ಮ ತಮ್ಮ ಗಂಡಂದಿರ ಪ್ರತಾಪಗಳನ್ನು ಕೊಂಡಾಡುತ್ತಾ, ಒಮ್ಮೊಮ್ಮೆ ಅವರ ಮೂರ್ಖತನಗಳ ಬಗ್ಗೆ ಬೈದಾಡುತ್ತಾ ಖುಷಿ ಹಂಚಿಕೊಳ್ಳುತ್ತಿದ್ದರು. ನಾನು ಬಸ್ಸಿಗೆ ಪಾದಾರ್ಪಣ ಮಾಡಿದಾಗಿನಿಂದಲೂ ವಿರಾಮ ಚಿಹ್ನೆಯನ್ನೇ ಕಾಣದ ಅವರ ಮಾತುಗಳನ್ನು ಕೇಳಿ ಕೇಳಿ ನನ್ನ ಕಿವಿಗಳು ನರಳಿದ್ದವು. ಮೊದಲು ಸೀರೆಗಳ ಬಗ್ಗೆ, ನಂತರ ಚಿನ್ನದ ವಿಷಯಕ್ಕೆ ಹೋಗಿ ಈಗ ಗಂಡಂದಿರ ವಿಷಯಕ್ಕೆ ಬಂದು ಮುಟ್ಟಿದ್ದರು. ಒಬ್ಬ ಮಹಿಳೆ ನನ್ನನ್ನು ನೋಡಿ ನಕ್ಕು, ಸಾರಿ ಮೇಡಂ, ನಮ್ಮಿಂದ ತೊಂದರೆ ಆಗುತ್ತಿದೆಯೇನೋ ಎಂದಳು. ಬಹುಶಃ ಹೊರಗಿನಿಂದ ನನ್ನ ನೋಟ ಕದಲಿಸಿ ಅವರೆಡೆಗೆ ತಿರುಗಿದುದನ್ನು ಗಮನಿಸಿ ಹಾಗೆಂದಿರಬಹುದು. ಇನ್ನೊಬ್ಬಳು, ನಾವಿಬ್ಬರೂ ಗೆಳತಿಯರು, ಲಂಗ ಜಂಪರ್ ಹಾಕುತ್ತಿದ್ದ ಕಾಲದಿಂದಲೂ ಅದಕ್ಕೆ ಇಷ್ಟೊಂದು ಸಲಿಗೆ ಗಲಾಟೆ ಎಂದಳು. ಛೇ ಛೇ, ನನಗೇನೂ ತೊಂದರೆ ಇಲ್ಲ ಎಂಬ ಸೌಜನ್ಯವನ್ನು ಮೆರೆಯಲೇಬೇಕಾಗಿತ್ತು. ಮತ್ತೆ ಗಂಡಂದಿರ ಲೀಲಾವಲೀಲೆಗಳ ಬಣ್ಣನೆಯಲ್ಲಿ ಅವರಿಬ್ಬರೂ ಮರೆತು ಬಿಟ್ಟರು. ನಾನು ತೆಗೆದುಕೊಂಡು ಹೋಗಿದ್ದ ಮಾಸಪತ್ರಿಕೆಯನ್ನು ತಿರುವಿ ಹಾಕಲಾರಂಭಿಸಿದೆ. ಒಂದು ಒಳ್ಳೆಯ ಕತೆ ಓದಿ ಮನಸ್ಸು ಪ್ರಸನ್ನವಾಯಿತು. ಅಷ್ಟೊತ್ತಿಗೆ ಅವರಿಬ್ಬರೂ ಸೀರೆಗಳ ವಿಷಯಕ್ಕೆ ಮರಳಿದ್ದರು. ನೋಡ್ರೆ, ನನ್ನತ್ರ ನವಿಲು ಬಣ್ಣದ ಗೋಲ್ಡನ್ ಬುಟ್ಟಾಗಳಿದ್ದ ಒಡಲಿನ ಸೀರೆ ಇತ್ತಲ್ಲೇ, ಅದೇ ನೀನು ನೋಡಿದಾಗಲೆಲ್ಲ ತುಂಬಾ ಚೆನ್ನಾಗಿದೆ ಅಂತ ಕಣ್ಣು ಹಾಕ್ತಾ ಇದ್ಯಲ್ಲ. ಸರಿ, ಮುಂದೆ ಹೇಳು, ನಾನು ಕಣ್ಣು ಹಾಕಿದರೆ ನೀನೇನು ಕೊಡಲಿಲ್ಲವಲ್ಲ ಎಂದು ನಕ್ಕಳು. ನನಗಿಂತ ಆ ಸೀರೆ ನಿನಗಿಂತ ಆ ಸೀರೆ ದೊಡ್ಡದೇನೆ, ತಗೊಳ್ಳಬೇಕಾದ್ರೆ. ಸರಿ ಸರಿ, ನೀನು ಕೊಟ್ಟೆ, ನಾನು ತಗೊಂಡೆ, ಮುಂದಕ್ಕೆ ಹೇಳಮ್ಮ ಎಂದಳು. ಅದೇ ಕಣೆ, ನನ್ನ ತಮ್ಮನ ಮಗಳ ಮದುವೆಯಲ್ಲಿ ಸಾರು ಬಿದ್ದು ಕಲೆ ಆಗ್ಬಿಟ್ಟಿದೆ ಕಣೆ ಎಂದಳು. ನನ್ನ ಆಕಾಶ ನೀಲಿ ಕಲರ್ ಸೀರೆ, ಅದೇ ಹಂಸಗಳ ಪಲ್ಲು ಇತ್ತಲ್ಲೇ, ಅದರ ಕಥೆನೂ ಹಾಗೇ ಆಗಿದೆ ಕಣೆ ಎಂದರು ಇನ್ನೊಬ್ಬರು. ಮತ್ತೆ ನಾನು ನನ್ನ ನೋಟವನ್ನು ಹೊರಕ್ಕೆ ಹರಿಸಿದೆ. ಅದೇ ಬಾನು, ಅದೇ ಭೂಮಿ, ಅದೇ ಸಹಜ ಚೆಲುವು. ಕಣ್ಣಿಗೆ ಕಾಣದ ಅದ್ಭುತ ಕಲಾಕಾರನೊಬ್ಬ ಮಾಯದ ಕುಂಚ ಹಿಡಿದು ಎಲ್ಲ ಕಡೆ ಆಡಿಸಿ ಬಿಟ್ಟಿರುವಂತೆ, ಯಾವುದೋ ಊರು ಮುಂದಿದೆ ಎನ್ನುವುದಕ್ಕೆ ಸೂಚನೆ ಎಂಬಂತೆ ಅಲ್ಲಲ್ಲೇ ಮನೆಗಳು ಕಣ್ಣಿಗೆ ಬೀಳ ಹತ್ತಿದವು. ಜನಗಳು ಓಡಾಡುತ್ತಿದ್ದರು. ಮತ್ತೆ ನಾನು ಒಳಗೆ ಗಮನ ಹರಿಸಿದಾಗ ಇಬ್ಬರೂ ಕಳ್ಳರ ವಿಷಯ ಮಾತನಾಡುತ್ತಿದ್ದರು. ನಮ್ಮ ಏರಿಯಾದಲ್ಲಿ ಬೀಗ ಹಾಕಿದ ಒಂದು ಮನೆಯನ್ನೂ ಬಿಟ್ಟಿಲ್ಲ ಮಾರಾಯ್ತಿ.
ಚಿನ್ನದ ಬೆಲೆ ಸಿಕ್ಕಾಪಟ್ಟೆ. ಒಳ್ಳೆ ವಿಷ ಏರಿದ ಹಾಗೆ ಏರ್ತಾ ಇರೋದಕ್ಕೂ ಕಳ್ಳತನ ಜಾಸ್ತಿ ಆಗಿರೋದಕ್ಕೂ ಸರಿಯಾಗಿದೆ. ಒಬ್ಬರು ಹೇಳಿದರೆ ಅವರ ಗೆಳತಿ, ಅದೇನು ಹೇಳ್ತೀಯ, ಮೊನ್ನೆ ನಮ್ಮನೆ ಎದುರಿಗೆ ಬೆಳಿಗ್ಗೆ ಪಾಪ ಆ ಮನೆ ಹೆಂಗಸರು ಬಗ್ಗಿ ರಂಗೋಲಿ ಹಾಕ್ತಾ ಇದ್ರೆ ಮಾಂಗಲ್ಯದ ಸರ ಎಗರಿಸಿ ಬಿಟ್ಟಿದ್ದಾರೆ. ಅವರ ಈ ಮಾತುಗಳು ನನ್ನ ಗೆಳತಿಯ ಬಗ್ಗೆ ಯೋಚಿಸುವಂತೆ ಮಾಡಿದವು. ಹೌದು, ನನ್ನ ಗೆಳತಿ ಅವಳ ಹೊಸ ಚಿನ್ನದ ಸರ ನೋಡಲು ಅವಳ ಮನೆಗೆ ಬರಲೇಬೇಕೆಂದು ಆಗ್ರಹಿಸಿದ್ದಳು. ಚಿನ್ನದ ಸರ ಮಾಡಿಸಿಕೊಳ್ಳಬೇಕೆಂಬ ಅವಳ ಬಹುದಿನಗಳ ಆಸೆ ಕೈಗೂಡುವ ಶುಭ ಸಮಯ. ಎಷ್ಟು ಗ್ರಾಂಗಳಿರಬೇಕು, ಅದರ ಆಕಾರ, ವಿನ್ಯಾಸ ಎಲ್ಲ ಹೀಗೀಗೆ ಇರಬೇಕೆಂದು ಸ್ವಕಪೋಲ ಕಲ್ಪನೆ ಮಾಡಿ ಮಾಡಿ ಮಥಿಸಿ ಮೂಡಿ ಬಂದಿದ್ದ ಚಿನ್ನದ ಸರ. ಗಂಡನಿಗೆ ಸಂಬಳದ ಅರಿಯರ್ಸ್ ಬರಬೇಕು, ಅದು ಬಂದ ತಕ್ಷಣ ಮಾಡಿಸಿಕೊಡುವುದಾಗಿ ಮಾತು ಕೊಟ್ಟಿದ್ದಾರೆ ಕಣೆ ಎಂದು ಮೊಬೈಲಿನಲ್ಲಿ ಫೋನಾಯಿಸಿದಾಗಲೆಲ್ಲ ಮರೆಯದೇ ಹೇಳುವಳು. ಗೆಳತಿಯ ನಗುವ ಸುಂದರ ಮೊಗ ಆ ಸರದಿಂದಾಗಿ ಇನ್ನೆಷ್ಟು ಸೊಗಸಾಗಿ ಕಾಣಿಸಬಹುದೆಂದು ಊಹಿಸುತ್ತಲೇ ಅವಳ ಮಿತಿಯಿಲ್ಲದ ಬಲವಂತಕ್ಕೆ ಅಸ್ತು ಎಂದು ಒಂದು ಶುಭ ಮುಹೂರ್ತದಲ್ಲಿ ಬಸ್ಸೇರಿದ್ದೆ. ನನ್ನ ಯೋಚನಾ ಲಹರಿ ಕಡೆಯಿತು. ಯಾವುದೋ ಊರಿನ ಬಸ್ ಸ್ಟ್ಯಾಂಡಿನಲ್ಲಿ ಬಸ್ ನಿಂತಿತ್ತು. ಬಸ್ಸಿನೊಳಗೆ ಹತ್ತಿದ್ದ ಪುಟ್ಟ ಹುಡುಗಿಯೊಬ್ಬಳು ಕೈಯೊಡ್ಡಿ ಬೇಡುತ್ತಿದ್ದಾಳೆ. ಪರ್ಸಿನಲ್ಲಿ ತಡಕಾಡಿ ಐದು ರೂಪಾಯಿ ನೀಡಿದಾಗ ದೊಡ್ಡ ನಿಧಿಯೇ ಕೈವಶವಾದಂತೆ ದೊಡ್ಡ ಕಣ್ಣುಗಳನ್ನು ಬಿಟ್ಟು ಎಲ್ಲ ಹಲ್ಲುಗಳನ್ನು ಪ್ರದರ್ಶನಕ್ಕಿಟ್ಟಳು. ಒಂದೈದು ನಿಮಿಷದ ನಂತರ ಮತ್ತೆ ಅಂತರ್ಮುಖಿಯಾದೆ. ಮತ್ತೆ ಗೆಳತಿ ಹೇಮಿಯ ಬಗ್ಗೆ ಯೋಚನೆಗಳು ಮುತ್ತಿದವು. ಅವಳ ಗಂಡ ಸಣ್ಣ ಖಾಸಗಿ ಸಂಸ್ಥೆಯೊಂದರಲ್ಲಿ ಗುಮಾಸ್ತನಾಗಿ ದುಡಿಯುತ್ತಿದ್ದ. ಹೇಮ ತನ್ನ ತವರಿನಿಂದೇನೂ ಅಷ್ಟೇನೂ ಆಭರಣಗಳನ್ನು ಹೇರಿಕೊಂಡು ಬರುವುದಕ್ಕಾಗಿರಲಿಲ್ಲ. ಅವರಪ್ಪ ಬಹಳ ಕಷ್ಟಪಟ್ಟು ಒಂದೆಳೆ ಮಾಂಗಲ್ಯದ ಚೈನು, ಎರಡು ಸಾಧಾರಣ ಬಳೆಗಳು, ಕಿವಿಗಳಿಗೆ ಮಾವಿನಕಾಯಿ ಆಕಾರದ ಸಣ್ಣ ಓಲೆಗಳನ್ನು ಮಾಡಿಸುವ ಹೊತ್ತಿಗೆ ಸೋತು ಹೋಗಿದ್ದರು. ಹೇಮಿ ಹೆಸರಿಗೆ ತಕ್ಕಂತೆ ಹೇಮಪ್ರಿಯೆ. ಆದರೆ ವಿಧಿ ಇರಲಿಲ್ಲ. ಆಸೆಗಳನ್ನು ಗಂಡನ ಮನೆಯಲ್ಲೂ ಅದುಮಿಟ್ಟು ಜೀವಿಸಬೇಕಾದ ಪರಿಸ್ಥಿತಿಯೇ ಇತ್ತು. ತಾನು ಚೆಲುವೆಯಾಗಿದ್ದರೂ ವರದಕ್ಷಿಣೆ ಕೊಡುವ ಶಕ್ತಿ ಇಲ್ಲದೆ ಒಬ್ಬ ಸಾಮಾನ್ಯ ಗುಮಾಸ್ತನಿಗೆ ಧಾರೆ ಎರೆದು ಕೊಟ್ಟ ತಾಯಿ ತಂದೆಯರ ಮೇಲೆ ಅವಳಿಗೆ ಕೋಪವಿತ್ತು. ಸದಾ ನಗು ನಗುವ ಮುಖ, ಕೆನೆ ಹಾಲು ಬಿಳುಪಿನ ಮೈಬಣ್ಣ, ಅರಳು ಹುರಿದಂತೆ ಅರಳಿಸುತ್ತಿದ್ದ ಹಾಸ್ಯ ಚಟಾಕಿಗಳು, ತಾನಿರುವ ಕಡೆ ವಾತಾವರಣವನ್ನು ಜೀವಂತವಾಗಿ ಸಂತೋಷವಾಗಿಡುತ್ತಿದ್ದ ರೀತಿ ನನ್ನನ್ನು ವಿಶೇಷವಾಗಿ ಅವಳೆಡೆಗೆ ಸೆಳೆದಿದ್ದವು. ಪ್ರೌಢಶಾಲೆಯಿಂದಲೇ ನಾನು ಹೇಮಿ ಒಟ್ಟಿಗೆ ಜೊತೆಯಾದವರು. ಬಡವನಿಗೆ ಮದುವೆ ಮಾಡಿಕೊಟ್ಟಿದ್ದಕ್ಕೆ ತಾಯಿ ತಂದೆಯರನ್ನು ಅವಳು ಆಕ್ಷೇಪಿಸಿದಾಗಲೆಲ್ಲ ನಾನು, ಅಲ್ವೇ ಸುಂದ್ರಿ, ಕಾಲೇಜಿನಲ್ಲಿ ಯಾರಾದರೂ ಶ್ರೀಮಂತ ಹುಡುಗನಿಗೆ ಬಲೆ ಬೀಸಬಾರದಿತ್ತೇನೆ ಪೆದ್ದಿ ಎನ್ನುತ್ತಿದ್ದೆ. ಛೀ ಹೋಗೆ, ನಾನೇನೂ ಅಂಥೋಳಲ್ಲ ಅಂತ ಕೆನ್ನೆ ಎಬ್ಬಿಸುತ್ತಿದ್ದಳು. ನಾನೂ ನಗುತ್ತಾ ಪ್ರೀತಿಸೋದು ತಪ್ಪೇನೇ ಎನ್ನುತ್ತಿದ್ದೆ.
ಈಗ ಹೇಮಿಗೆ ಎರಡು ಮಕ್ಕಳು. ಬಡತನದ ಬೇಗೆಯಲ್ಲಿ ಅವಳ ಸೌಂದರ್ಯದ ತಾಜಾತನ ಸ್ವಲ್ಪ ಕಂದಿದೆ. ಗಂಡ ಒಳ್ಳೆಯವನೇ, ಆದರೆ ದುಡ್ಡಿಲ್ಲ, ಏನು ಮಾಡುವುದು? ಗಂಡ ಕೋತಿಮುಖದವನಾಗಿದ್ದರೂ ಶ್ರೀಮಂತನಾಗಿದ್ದರೆ ಚೆನ್ನಿತ್ತು ಕಣೆ ಎಂದು ಹೇಮಿ ಒಮ್ಮೊಮ್ಮೆ ಬೇಸರದಿಂದ ನುಡಿದಾಗ, ಈಗ ಹೀಗೇ ಹೇಳೋದು, ನಿನ್ನ ಅದೃಷ್ಟ, ಶ್ರೀಪತಿಯ ಮುದ್ದು ಮುಖ ದಿನಾ ನೋಡುತ್ತಿದ್ದೀಯಾ ಎನ್ನುತ್ತಿದ್ದ ಹಾಗೆ ಅವಳು ಬಾಯಿ ಹಾಕಿ, ಆ ಮುದ್ದು ಮುಖ ತಗೊಂಡು ಏನು ಮಾಡಲಿ ಎಂದಳು. ನಾನು ತಟ್ಟನೆ ಚುಡಾಯಿಸುವ ದನಿಯಲ್ಲಿ ಮುದ್ದಿಸು ಎಂದಿದ್ದೆ. ಶ್ರೀಪತಿ ಹೇಮಿಯನ್ನು ಸಂತೈಸಲು ಪ್ರಯತ್ನಿಸುತ್ತಿದ್ದ ತನ್ನ ತೋಳುಗಳನ್ನೇ ಅವಳ ಕೊರಳಿಗೆ ಹಾರದಂತೆ ಮಾಡಿ, ನೋಡು, ಈ ತೋಳಿನ ಹಾರ ಆ ನಿರ್ಜೀವ ಚಿನ್ನದ ಸರಕ್ಕೇಕೆ ಸರಕ್ಕೇಕೆ ಇಷ್ಟು ಗಲಾಟೆ, ನನ್ನ ಈ ಪ್ರೀತಿಯ ಹಾರಕ್ಕೆ ಬೆಲೆ ಕಟ್ಟಬಲ್ಲೆಯಾ ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದರೆ ಅವನ ತೋಳುಗಳನ್ನು ಕಿತ್ತೆಸೆದು ಹೋಗುತ್ತಿದ್ದಳಂತೆ. ನೋಡೇ, ಕಾಸಿಲ್ಲ ಕರಿಮಣಿಯಿಲ್ಲ, ಯಾವಾಗಲೂ ಇಂಥವೇ ಮಾತುಗಳು ಅವರಾಡುವುದು ಎಂದು ಗೆಳತಿಯೊಡನೆ ಹೇಳಿಕೊಂಡಿದ್ದಳು. ಆದರೆ ಈಗ ಅವಳ ಮನಸ್ಸು ಹೂವಾಗಿ ಅರಳಿದೆ. ಎದೆಯ ತುಂಬ ಹಿಗ್ಗು, ಸಂತಸ. ತನ್ನ ಶ್ರೀಪತಿ ನಿಜವಾಗಿ ಶ್ರೀಪತಿಯೇ ಎಂದು ಹಿಗ್ಗುತ್ತಿದ್ದಾಳೆ. ಮೊನ್ನೆ ಅವಳು ಖುಷಿಯಿಂದ ಫೋನಾಯಿಸಿದಾಗ ನಾನು, ಈಗ ಶ್ರೀಪತಿಯ ಮುದ್ದು ಮುಖ ಮುದ್ದಿಸಲಡ್ಡಿ ಇಲ್ಲ ತಾನೇ ಎಂದು ವಿನೋದ ವಿನೋದವಾಡಿದ್ದೆ. ಆ ಕಡೆಯಿಂದ ಹ್ಞೂ ಎಂಬ ಅನುರಾಗದ ಅನುರಾಗಭರಿತ ಪ್ರತಿಕ್ರಿಯೆ ಕೇಳಿಸಿತು. ಎದುರಿಗಿದ್ದರೆ ಅವಳ ಕೆನ್ನೆ ಕೆಂಪು ಲಜ್ಜಾವದನ ನೋಡಬಹುದಿತ್ತು ಎಂದುಕೊಂಡೆ. ಬಸ್ಸು ಹಳ್ಳಿಯೊಂದರ ಮುಖಾಂತರ ಹಾದು ಹೋಗುತ್ತಿದೆ. ಅದರ ಕರ್ಕಶ ಹಾರನ್ನಿನ ಶಬ್ದ ನನ್ನನ್ನು ಫ್ಲ್ಯಾಶ್ಬ್ಯಾಕಿನಿಂದ ವಾಸ್ತವಕ್ಕಿಳಿಸಿತು. ಏಕಾಏಕಿ ಎದುರಿಗೆ ಬಂದ ಎತ್ತಿನ ಗಾಡಿಯನ್ನು ನಿವಾರಿಸಲು ಚಾಲಕ ಹಾರನ್ ಬಾರಿಸಿದ್ದ. ಎದುರು ಸೀಟಿನ ಗೆಳತಿಯರ ಕಡೆ ನೋಡಿದೆ. ಅದೆಷ್ಟೋ ವಿಷಯಗಳನ್ನು ಮಾತಾಡಿ ಮಾತಾಡಿ ಬಳಲಿದ್ದ ಅವರನ್ನು ನಿಧಿರಾದೇವಿ ತನ್ನ ತೆಕ್ಕೆಗೆ ಎಳೆದುಕೊಂಡಿದ್ದಳು. ನಾನು ಮತ್ತೆ ಫ್ಲ್ಯಾಶ್ಬ್ಯಾಕಿಗೆ ಮರಳಿದೆ. ಹೇಮಳ ತಂದೆ ತಾಯಿಗಳು ಪಾಪ ಏನು ಮಾಡ್ಯಾರು? ವಯಸ್ಸಿಗೆ ಬಂದ ಸುಂದರ ಮಗಳನ್ನು ಮನೆಯಲ್ಲಿಟ್ಟುಕೊಳ್ಳುವುದು ಮಡಿಲಲ್ಲಿ ಕೆಂಡ ಕಟ್ಟಿಕೊಂಡ ಹಾಗೆ. ಪಿಯುಸಿ ಎರಡನೇ ವರ್ಷಕ್ಕೆ ವಿದ್ಯಾಭ್ಯಾಸ ನಿಲ್ಲಿಸಿ ಶ್ರೀಪತಿ ಎಂಬ ಸಭ್ಯ ಹುಡುಗನನ್ನು ಹುಡುಕಿ ತಾಳಿ ಬಿಗಿಸಿದ್ದರು. ಬೆಂಗಳೂರು ಬೇಗ ತಲುಪಿ ಅವಳ ಸರಕ್ಕಿಂತ ಹೆಚ್ಚಾಗಿ ಗೆಳತಿಯನ್ನು ನೋಡುವ ತವಕ ಹೆಚ್ಚಾಗಿತ್ತು. ತನ್ನ ಸರವನ್ನು ನನಗೆ ತೋರಿಸುವುದಕ್ಕೆ ಬಹು ಕಾತರದಿಂದ ಕಾಯುತ್ತಿದ್ದಳು ಹೇಮಿ. ಸಂಜೆ ಸಮೀಪಿಸುತ್ತಿತ್ತು. ಸೂರ್ಯಾಸ್ತದ ಸೊಬಗು ಆಕಾಶವನ್ನೆಲ್ಲ ವ್ಯಾಪಿಸತೊಡಗಿತು. ಆ ಚಂದವನ್ನು ನೋಡು ನೋಡುತ್ತಿದ್ದಂತೆ ರವಿ ಅಸ್ತಮಿಸಿ ಕತ್ತಲೆ ಮುಸುಕಿತು. ಎದುರಿನ ಸೀಟಿನಲ್ಲಿದ್ದ ಇಬ್ಬರೂ ಇನ್ನೂ ನಿದ್ದೆಯಲ್ಲಿ ಮುಳುಗಿದ್ದರು. ನನ್ನನ್ನೂ ನಿದ್ದೆಯ ಸಂಚಿನೊಳಕ್ಕೆ ನಿದ್ದೆಯಮ್ಮ ಮೆಲ್ಲಗೆ ಸೆಳೆದುಕೊಂಡಳು. ಬೆಂಗಳೂರಿನಂತಹ ದೈತ್ಯ ಪಟ್ಟಣದ ಅತಿ ನಾಗರಿಕತೆ ಗದ್ದಲಗಳಿಗೆ ಬೆದರುತ್ತಾ ಬಸ್ ಸ್ಟಾಪಿನಲ್ಲಿ ಇಳಿದು ಆಟೋ ಹಿಡಿದು ಗೆಳತಿಯ ಮನೆಗೆ ಧಾವಿಸಿದೆ.
ದೂರದಿಂದ ಅವಳ ಮನೆ ಕಾಣುತ್ತಿದ್ದಂತೆ ಹರ್ಷಿತಳಾದೆ. ಆದರೆ ಅದೇಕೆ ಮನೆ ಮುಂದೆ ಜನ ಮುತ್ತಿಕೊಂಡಿದ್ದಾರೆ, ಏನಾಗಿದೆ ಎಂದು ಆಟೋ ಇಳಿದು ಮನೆಯ ಕಡೆ ಹೆಜ್ಜೆ ಹಾಕಿದೆ. ಯಾಕೋ ಅವ್ಯಕ್ತ ಭಯ ಕಾಂಡ್ ಕಾಡಿತು. ಜನಗಳ ಮಧ್ಯೆ ದಾರಿ ಬಿಡಿಸಿಕೊಂಡು ಒಳಗೆ ಹೆಜ್ಜೆ ಇಟ್ಟವಳಿಗೆ ಒಂದು ದುರದೃಷ್ಟಕರ ಸುದ್ದಿ ಕಾದಿತ್ತು. ಗೆಳತಿ ನಡುಮನೆಯಲ್ಲಿ ಕೆಳಗೆ ಬಿದ್ದಿದ್ದಳು. ಶರೀರದ ಮೇಲೆ ಐದಾರು ಕಡೆ ಚೂರಿಯಿಂದ ತಿವಿದಂತೆ ಗಾಯಗಳು. ಗಾಯಗಳಿಂದ ಹರಿದ ರಕ್ತ ಹೆಪ್ಪುಗಟ್ಟಿ ನಿಂತಿತ್ತು. ಸುತ್ತಲೂ ನಾಲ್ಕಾರು ಪೊಲೀಸರು, ಇನ್ಸ್ಪೆಕ್ಟರು. ಎಲ್ಲರೂ ಹಿಂದೆ ಸರಿಯಿರಿ, ಯಾರು ಏನನ್ನು ಮುಟ್ಟಬೇಡಿ, ಯಾವ ಸಾಮಾನು ಅಲುಗಾಡಿಸಬೇಡಿ ಎಂದು ನಿರ್ದೇಶಿಸುತ್ತಿದ್ದರು. ನನಗೆ ದಿಗ್ಭ್ರಮೆಯಾಗಿ ನಿಂತ ನೆಲ ಬಿರಿದಂತಾಗಿತ್ತು. ಅಯ್ಯೋ ದೇವರೇ, ಏನಾಗಿದೆ ಇಲ್ಲಿ? ಗೆಳತಿಯ ದೇಹ ನಿಷ್ಪಂದವಾಗಿ ಬಿದ್ದಿತ್ತು. ಹೇಮಿಯ ಸ್ಥಿತಿ ನೋಡಿ ನನ್ನ ಕಣ್ಣುಗಳಿಂದ ಕಣ್ಣೀರು ಹರಿಯತೊಡಗಿತು. ಅವಳಿಗೇನಾಗಿದೆ ಎಂದು ನನ್ನ ಬಳಿ ನಿಂತಿದ್ದ ಹೇಮಿಯ ಸಂಬಂಧಿಯೊಬ್ಬರನ್ನು ಕೇಳಿದೆ. ಅವರು ಅಳುತ್ತಲೇ, ಹೇಮ ನಮ್ಮನ್ನೆಲ್ಲ ಬಿಟ್ಟು ಹೊರಟು ಹೋದಳಮ್ಮ ಎಂದರು. ಇದೇನು ನಿಜವೇ? ದಿಗ್ಭ್ರಮೆಯಾದಂತಾಯಿತು. ಹೊಟ್ಟೆಯಲ್ಲಿ ತುಂಬ ಸಂಕಟವಾಯಿತು. ಹೇಗಾಯಿತು ಎಂದು ತೊದಲಿದೆ. ಸುತ್ತ ಕಣ್ಣಾಡಿಸಿದೆ. ಅಪ್ಪನನ್ನು ತಬ್ಬಿ ನಿಂತ ಹೇಮಿಯ ಮಕ್ಕಳು ಅಳುತ್ತಿದ್ದರು. ಶ್ರೀಪತಿ ದಿಕ್ಕೆಟ್ಟವನಂತೆ ನಿಂತಿದ್ದ. ಆ ಸಂಬಂಧಿಕರು ವಿವರಿಸತೊಡಗಿದರು. ಒಬ್ಬಳೇ ಮನೆಯಲ್ಲಿರುವ ಸಮಯ ನೋಡಿ ಅಪರಿಚಿತನೊಬ್ಬ ಬಂದು ನೀರು ಕೇಳಿರಬಹುದು. ಯಾವುದೂ ಸರಿಯಾಗಿ ತಿಳಿದಿಲ್ಲ. ಬಾಗಿಲು ತೆರೆದು ನೀರು ತರಲು ಒಳಹೊರಟಾಗ ಹಿಂಬಾಲಿಸಿ ಕೊರಳ ಸರಕ್ಕೆ ಕೈ ಹಾಕಿ ಚೂರಿ ತೋರಿಸಿ ಬೆದರಿಸಿರಬಹುದು. ಪ್ರತಿಭಟಿಸಿದಾಗ ಚುಚ್ಚಿದಾನೆ ಪಾಪಿ. ಅವಳು ಜೋರಾಗಿ ಕೂಗಿಕೊಂಡಾಗ ಅಕ್ಕಪಕ್ಕದ ಮನೆಯವರು ಓಡಿ ಬಂದರಂತೆ. ಜನಗಳೆಲ್ಲ ಸೇರಿ ಓಡಿ ಹೋಗುತ್ತಿದ್ದ ಕಳ್ಳನನ್ನು ಹಿಡಿದು ನಾಲ್ಕು ತದುಕಿದ್ದಾರೆ. ಸರವೂ ಸಿಕ್ಕಿದೆ, ಆದರೆ ಅವಳೇ ಇಲ್ಲ. ಪಾಪಿ, ಚಿನ್ನದಂತಹ ಹೆಣ್ಣು ಮಗಳ ಜೀವ ತಗೊಂಡ ಎಂದು ಬಿಕ್ಕಳಿಸಿ ಅತ್ತರು. ಕೇಳು ಕೇಳುತ್ತಲೇ ತಲೆ ಸುತ್ತಲಾರಂಭಿಸಿತು. ಆ ವಾತಾವರಣದಲ್ಲಿ ಉಸಿರು ಕಟ್ಟಿದಂತಾಗಿ ಹೆಚ್ಚು ಹೊತ್ತು ನಿಲ್ಲಲಾಗದೆ ಹೊರಬಂದೆ. ಮನೆಯ ಮುಂಭಾಗದಲ್ಲಿ ಸುಮಾರು ಜನ ನಿಂತಿದ್ದರು. ಗೆಳತಿಯ ಅನಿರೀಕ್ಷಿತ ಸಾವಿನ ಸುತ್ತ ಅನಾವರಣಗೊಳ್ಳುತ್ತಿದ್ದ ಅಸಹನೀಯ ಮಾತುಗಳು ಬೇಡ ಬೇಡವೆಂದರೂ ನನ್ನ ಕಿವಿಗಳ ಮೇಲೆ ಅಪ್ಪಳಿಸಿದವು. ಛೇ, ಹೀಗಾಗಬಾರದಿತ್ತು. ಒಳ್ಳೆ ಸರ್ವಮಂಗಳೆ ಹಾಗಿದ್ದಳು ಹುಡುಗಿ. ನಮ್ಮ ಹೆಣ್ಣು ಮಕ್ಕಳಿಗೆ ಇದೇನು ಗತಿ ಬಂತಪ್ಪ? ಇದಕ್ಕಿಂತ ಕೆಟ್ಟ ಕಾಲ ಇದೆಯೇ ಶಿವನೇ? ಅಜ್ಜಿಯೊಬ್ಬರು ದುಃಖಿಸುತ್ತಾ ನುಡಿದರು. ಆದರೆ ಇನ್ನಿತರರು ತುಂಬಾ ಆಸೆಪಟ್ಟು ಸರ ಮಾಡಿಸಿಕೊಂಡಿದ್ದಳು ಎಂದು ಒಬ್ಬರೆಂದರೆ ಮತ್ತೊಬ್ಬರು, ಅಯ್ಯೋ ಅದೇನು ಹೇಳ್ತೀರಿ, ಬಡವ ನೀ ಮಡಗಿದ ಹಾಗಿರು ಅಂತ ಇರಬೇಕು, ಸರ ಮಾಡಿಸಿಕೊಡಿ ಅಂತ ಗಂಡನಿಗೆ ದಿನಾ ಹಿಂಸೆ ಅಂತೆ, ಸದಾ ಅಕ್ಕಪಕ್ಕದ ಮನೆಯವರ ಹತ್ರ ಅದೇ ವಿಷಯ ಎಂದರು. ಮತ್ತೊಬ್ಬರು, ಅಲ್ಲಪ್ಪ ಅವನು ಬಂದಾಗ ಬಾಗಿಲು ಯಾಕಪ್ಪ ತೆಗಿಬೇಕಿತ್ತು, ಇಷ್ಟಕ್ಕೂ ಆಯ್ತು ನನ್ನ ಹತ್ರನೇ ಇರೋದು ಅಂತ ಪ್ರದರ್ಶನ ಯಾಕೆ ಮಾಡಬೇಕಾಗಿತ್ತು, ನೋಡ್ಕೊಂಡಿದ್ದ ಬಿಡ್ತಾನಾ? ಮತ್ತೊಬ್ಬರು ಕುಹಕವಾಡಿದರು. ಅಯ್ಯೋ ಅಷ್ಟೇ ಅಲ್ಲಂತೆರೀ, ಅತ್ಯಾಚಾರನೂ ಆಗಿರಬಹುದು ಅಂತ ಅನುಮಾನ.
ಬಡವೆಯಾದರೂ ಬಲು ಚೆನ್ನಾಗಿದ್ದಳು ನೋಡೋಕೆ. ನನ್ನ ತಾಳ್ಮೆ ಮೀರಿ ಆಗಲೇ ಅಲ್ಲವೇ ಜೋರಾಗಿ ಕೂಗಿದ್ದು ನಾನು. ಕೂಗಿದ ನಂತರವೇ ನನಗೆ ಅರಿವಾಗಿದ್ದು ನಾನು ಅಷ್ಟು ಜೋರಾಗಿ ಕೂಗಿದೆನೆಂದು. ಹೌದು, ಮನಸ್ಸು ಮಮ್ಮಲ ಮರುಗಿ ಹೋಗಿತ್ತು. ನಾಲಿಗೆಗೆ ಎಲುಬಿಲ್ಲ ಅಂತ ಬಾಯಿಗೆ ಬಂದ ಹಾಗೆ ಆಡಬಾರ್ದು. ಏನ್ರಿ, ಒಂದಿಷ್ಟು ಮನುಷ್ಯತ್ವ ಇಲ್ವಾ? ಒಂದು ಕ್ಷಣ ಅಲ್ಲಿದ್ದವರು ಮನುಷ್ಯರ ಹಾಗೆ ಕಾಣಲಿಲ್ಲ. ಮಾತ ಮಾತಾಡಿದವಳು ನನ್ನ ದೃಷ್ಟಿಯನ್ನೆದುರಿಸಲಾಗದೆ ತಲೆಬಾಗಿದಳು. ನನ್ನ ದನಿಯ ತೀಕ್ಷ್ಣತೆಗೆ ಅನೇಕರು ಬೆಚ್ಚಿದರು. ಅಲ್ಲಿ ಕೆಲಹೊತ್ತು ಮೌನ ಆವರಿಸಿತು. ಗೆಳತಿಯನ್ನು ಕಳೆದುಕೊಂಡ ನೋವು ತಡೆದುಕೊಳ್ಳಲಾರದೆ ಬಿಕ್ಕಿ ಬಿಕ್ಕಿ ಅತ್ತು ಬಿಟ್ಟೆ. ಹಾ, ಏನಿದು? ಯಾರೋ ನನ್ನನ್ನು ಕೂಗಿ ಎಚ್ಚರಿಸುತ್ತಿದ್ದಾರೆ. ಮೇಡಮ್ ಏಳಿ, ಬೆಂಗಳೂರು ಬಂದಿತ್ತು, ಏಳಿ ಏಳಿ. ನಾನು ಗಾಬರಿಯಿಂದ ಕಣ್ಣು ಬಿಟ್ಟೆ. ನಾನಿನ್ನೂ ಬಸ್ಸಿನಲ್ಲಿದ್ದೇನೆಯೇ? ನಾನು ಗಾಬರಿ ಪಡುತ್ತಿದ್ದುದನ್ನು ನೋಡಿ ಆ ಇಬ್ಬರು ಗೆಳತಿಯರು, ಮೇಡಮ್ ಏನೋ ಕೆಟ್ಟ ಕನಸೇನಾದರೂ ಕಂಡಿರಾ, ಎಚ್ಚರ ಮಾಡಿಕೊಳ್ಳಿ ಎಂದು ಭುಜ ಹಿಡಿದು ಅಲುಗಿಸಿದರು. ನಾನಿನ್ನೂ ಬಸ್ಸಿನಲ್ಲಿದ್ದೇನೆ. ಬೆಂಗಳೂರು ನಿಲ್ದಾಣವನ್ನು ಈಗ ಬಸ್ ತಲುಪಿದೆ. ಹಾಗಾದರೆ ಹಾಗಾದರೆ ನನ್ನ ಗೆಳತಿ ನನ್ನ ಗೆಳತಿ ಹೇಮಿಗೆ ಏನೂ ಆಗಿಲ್ಲ. ಓ ದೇವರೇ, ಕನಸು ಕಾಣುತ್ತಿರುವವರಿಗೂ ನಿಜವೇ ಎಂಬಷ್ಟು ಭ್ರಮೆಯಾಗುತ್ತದಲ್ಲವೇ? ದೇವರು ದೊಡ್ಡವನು. ಎಲ್ಲಿಲ್ಲದ ಆನಂದ ನನ್ನ ಹೃದಯದ ತುಂಬ ಉಕ್ಕಿ ಹರಿಯತೊಡಗಿತು. ಹೇಮಿ ನನಗಾಗಿ ಕಾಯುತ್ತಿರುತ್ತಾಳೆ. ಛೇ, ನನಗೇನಾಗಿತ್ತು, ಈ ರೀತಿ ಯಾಕೆ ದುಸ್ವಪ್ನ ಬಿತ್ತು ಎಂದು ಸ್ವಗತ ಹೇಳಿಕೊಳ್ಳುತ್ತಾ ನನ್ನ ಬ್ಯಾಗ್ ಹಿಡಿದು ಬಸ್ಸಿನಿಂದ ಇಳಿದು ಆ ಇಬ್ಬರನ್ನು ನಗುಮೊಗದಿಂದ ಬೀಳ್ಕೊಂಡೆ. ಆಟೋ ಹಿಡಿದು ಗೆಳತಿಯ ಮನೆ ವಿಳಾಸ ಹೇಳಿದೆ. ಯಾಕೋ ಮನಸ್ಸು ಅಂತ ಕನಸು ಬಿದ್ದ ಬಗ್ಗೆ ಯೋಚಿಸುತ್ತಿತ್ತು. ಕನಸಿನಲ್ಲಿ ಸತ್ತವರು ದೀರ್ಘಾಯುಷ್ಯಗಳಾಗುತ್ತಾರಂತೆ ಎಂದು ಬೇರೆ ಸಂದರ್ಭದಲ್ಲಿ ಯಾರಾದರೂ ಹೇಳಿದ್ದರೆ ಎಲ್ಲ ಮೂಢನಂಬಿಕೆ ಎಂದು ಸಿಡಿದೇಳುತ್ತಿದ್ದವಳಿಗೆ ಈಗ ಈ ಸಂದರ್ಭದಲ್ಲಿ ಆ ಮಾತು ನೆನಪಿಗೆ ಬಂದು ಹಿತವೆನಿಸಿತು. ಗೆಳತಿಯ ಮನೆ ತಲುಪುತ್ತಿದ್ದಂತೆ ಗೇಟಿನ ಬಳಿ ಹೇಮಿ ನಿಂತಿರುವುದು ಕಾಣುತ್ತಿದ್ದಂತೆ ಆನಂದಾಹ್ಲಾದಗಳಿಂದ ನನ್ನೆದೆ ಬಡಿತ ಏರಿತು. ಹೇಮಿ ಹೇಮಿ ಎಂದು ಕೂಗುತ್ತಾ ಓಡಿ ಹೋಗಿ ಅವಳನ್ನು ತಬ್ಬಿಕೊಂಡೆ. ಮೊದಲು ಚಿನ್ನದ ಸರ ನೋಡೇ ನೋಡೆ ಎಂದು ಅವಳು ಬಡಬಡಿಸುತ್ತಿದ್ದುದು ಕೇಳಿಸಿದರೂ ನನ್ನ ಜೀವಂತವಾದ ಚಿನ್ನ ನನಗೆ ಸಿಕ್ಕಿದ ಆನಂದದಲ್ಲಿ ನಾನು ಮೈಮರೆತೆ. ನಮಸ್ಕಾರ.